ನೋಡಿ, ಒಂದು ಸರ್ಕಾರಕ್ಕೆ ಈ ಥರ ಸಮಸ್ಯೆಗಳು ಎದುರಾಗೋದು
ಹಂಗೆ ಇಟ್ಕೋಬೇಕು ನಾವು.
ಸಹಜ. ಸಮಾಜದಲ್ಲಿ ಬದಲಾವಣೆ ಆದಂಗೆ, ಸಮಾಜದ ಆಶೋತ್ತರಗಳು ಹೆಚ್ಚಾದಂಗೆ, ಸಮಕಾಲೀನ ಸವಾಲುಗಳನ್ನು ಎದುರಿಸೋದಕ್ಕೆ ಎಲ್ಲ ಸಮಾಜಗಳು ಉತ್ಸುಕ ಇರೋದರಿಂದ ತಮ್ಮ ತಮ್ಮ ಹಕ್ಕುಗಳನ್ನು ರಿಸರ್ವೇಷನ್ ಮುಖಾಂತರ ಕೇಳ್ತಾ ಇದ್ದಾರೆ. ಯಾವುದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಹಿಂದಂಥ ಒಂದು ಪ್ರಸ್ತುತ ಸಾಮಾಜಿಕ ವ್ಯವಸ್ಥೆಗಳು ಈಗ ಬದಲಾವಣೆ ಆಗಿದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಭಾಳಷ್ಟು ಬದಲಾವಣೆಗಳು ಕಾಣ್ತಾ ಇದ್ದೇವೆ. ಹೀಗಾಗಿ ಈ ಥರದ ಬೇಡಿಕೆಗಳು ಬರೋದು ಸಹಜ. ಒಂದು ಜನಪರವಾಗಿರುವಂಥ ಸಾಮಾನ್ಯ ಜ್ಞಾನ ಇರುವಂಥ ಒಂದು ಸರ್ಕಾರ ಒಂದು ಮೆಚುರಿಟಿಯಾಗಿ ಅದನ್ನು ಹ್ಯಾಂಡಲ್ ಮಾಡಬೇಕು. ಏನೇ ಸಮಸ್ಯೆ ಇದ್ದರೂ ಪ್ರಜಾಪ್ರಭುತ್ವದಲ್ಲಿ ಮಾತುಕತೆಯಿಂದ ಮುಗಿಸ್ಬೇಕು, ಚರ್ಚೆಯಿಂದ ಮುಗಿಸ್ಬೇಕು ಅನ್ನುವಂಥದ್ದು ಈ ಸರ್ಕಾರ ಮರೆತುಬಿಟ್ಟಿದೆ. ಈ ಲಿಂಗಾಯತ್ ಪಂಚಮಸಾಲಿ ಸಮಾಜ ಹಲವಾರು ಒಂದೂವರೆ ವರ್ಷದಿಂದ ಹಲವಾರು ಬಾರಿ ಮುಖ್ಯಮಂತ್ರಿಗಳ ಭೇಟಿ ಮಾಡೋ ಪ್ರಯತ್ನ ಮಾಡಿದಾಗ ಸಮಯ ಕೊಟ್ಟಿಲ್ಲ. ಕೊಟ್ಟಂಥ ಸಮಯದಲ್ಲೂ ಕೂಡ ಸರಿಯಾಗಿ ಸ್ಪಂದನೆ ಮಾಡಿಲ್ಲ ಅನ್ನುವಂಥದ್ದು ಒಂದು ಭಾವನೆ ಅವರ ಮನಸ್ಸಿನಲ್ಲಿ ಬಂದಿದೆ. ಅದಕ್ಕಾಗಿ ಅವರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಾದರೂ ಅವರು ಕರೆದು ಮಾತನಾಡಿ ಅದಕ್ಕೆ ಪರಿಹಾರ ಕೊಡಬೇಕು. ಈಗ ನಮ್ಮ ಕಾಲದಲ್ಲಿ ನಾವೇನೋ ಒಂದು ಆಜ್ಞೆ ಮಾಡಿದ್ವಿ, ರಿಲಿಜಿಯಸ್ ರಿಸರ್ವೇಷನನ್ನು ತೆಗೆದಿದ್ವಿ ನಾವು. ಅದು ಕಾನೂನು ಮತ್ತು ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಹಿಂದೆ ಆಂಧ್ರ, ಮಹಾರಾಷ್ಟ್ರ ಎಲ್ಲ ಪ್ರಯತ್ನ ಮಾಡಿದಾಗ ಕೋರ್ಟುಗಳು ಅವುಗಳನ್ನು ತಿರಸ್ಕಾರ ಮಾಡಿದೆ. ಮೊನ್ನೆ ಮೊನ್ನೆ ಪಶ್ಚಿಮ ಬಂಗಾಳದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ರಿಲಿಜಿಯಸ್ ರಿಸರ್ವೇಷನ್ಗೆ ಅವಕಾಶ ಇಲ್ಲ ಅನ್ನುವಂಥದ್ದು ಕಾನ್ಸ್ಟಿಟ್ಯೂಷನ್ ಭಾಳ ಸ್ಪಷ್ಟವಾಗಿ ಹೇಳಿದೆ. ಹೀಗಿರುವಾಗ ಅದನ್ನು ತೆಗೆದು ಈ ಬೇಡಿಕೆ ಇರುವಂಥ ಈ ಸಮಾಜಗಳಿಗೆ ಏನಾಗುತ್ತೆ, ಈ ಇಲ್ಲಿನೂ ಕೂಡ ಬಡವರಿದ್ದಾರೆ, ರೈತಾಪಿ ವರ್ಗ ಇದೆ. ರೈತಾಪಿ ವರ್ಗದ ಸ್ಥಿತಿಗತಿ ತಮಗೆಲ್ಲ ಗೊತ್ತಿದೆ. ಭಾಳಷ್ಟು ಸಂಕಷ್ಟದಲ್ಲಿ ಇವತ್ತು ರೈತರಿದ್ದಾರೆ. ಒಂದು ಕಡೆ ಒಂದು ಸತಿ ಪರಿಹಾರ ಅದು ಬರ ಬಂದರೆ ಇನ್ನೊಂದು ಸತಿ ಪ್ರವಾಹ ಬರ್ತದೆ. ಹೀಗಾಗಿ ಅವರ ಮಕ್ಕಳ ವಿದ್ಯಾಭ್ಯಾಸ, ಅವರ ಭವಿಷ್ಯ ಬಗ್ಗೆ ಚಿಂತನೆಯನ್ನು ಮಾಡ್ತಿರುವಂಥ ಈ ಸಂದರ್ಭದಲ್ಲಿ ಈ ಬೇಡಿಕೆಗಳು ಬರೋದು ಸಹಜ. ನಾವು ಅದಕ್ಕೆ ಅದನ್ನು ಎರಡು ಟು ಬಿ ಮತ್ತು ಟು ಸಿಗೆ ನಾವು ಅದನ್ನು ವಿಂಗಡಣೆಯನ್ನು ಮಾಡಿದ್ವಿ. ಆದರೆ ಕಾಂಗ್ರೆಸ್ ಪಕ್ಷದ ಕೆಲವು ಬೆಂಬಲಿಗರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದರು. ಅಲ್ಲಿ ಕೂಡ ನಾವು ಸ್ಪಷ್ಟವಾಗಿ ವಾದವನ್ನು ಮಾಡಿ ಪೂರ್ಣ ಪ್ರಮಾಣದ ವಾದವನ್ನು ನಾವು ಮಾಡಬೇಕು, ಇದಕ್ಕೆ ಯಾವುದೇ ಅಂತಿಮವಾದಂಥ ಆದೇಶಗಳು ಬೇಕಾಗಿಲ್ಲ. ಆವಾಗ ಕೋರ್ಟು ಹಾಗಾದರೆ ಮುಂದಿನ ಒಂದು ಹಿಯರಿಂಗ್ವರೆಗೂ ಇದನ್ನು ನೀವು ಇಂಪ್ಲಿಮೆಂಟ್ ಮಾಡಬೇಡಿ, ಅದಕ್ಕೆ ನಾವು ಒಪ್ಪಿಗೆ ಒಪ್ಪಿಗೆ ಕೊಟ್ಟಿದ್ದು ಅಷ್ಟೇ. ತಾತ್ಕಾಲಿಕವಾಗಿ ಮುಂದಿನ ಒಂದು ಹಿಯರಿಂಗ್ವರೆಗೂ ನಾವು ಒಪ್ಪಿಗೆ ಕೊಟ್ಟಿರೋದಷ್ಟೇ. ಇದೆಲ್ಲ ನಡೆದಿರುವಂಥದ್ದು ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ, ನಾವು ಮುಖ್ಯಮಂತ್ರಿಗಳಿದ್ದರೂ ಕೂಡ ಕೋಡ್ ಆಫ್ ಕಂಡಕ್ಟ್ ಬಂದಾಗ ಇದೆಲ್ಲ ಸುಪ್ರೀಂ ಕೋರ್ಟ್ನಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಡೆದಿದೆ. ಜೂನ್ ಇಪ್ಪತ್ತ್ಮೂರಕ್ಕೆ, ಜೂನ್ ಇಪ್ಪತ್ತೇಳು ಪ್ರಾಬಬ್ಲಿ ಇಪ್ಪತ್ತ್ಮೂರಕ್ಕೆ ಅದು ಮುಂದೆ ಹಾಕಿದ ಮೇಲೆ ಈ ಸರ್ಕಾರ ಬಂದಿತ್ತು. ಸರ್ಕಾರ ಬಂದು ಒಂದೂವರೆ ವರ್ಷ ಮೇಲಾಯಿತು, ಇದ್ರ ಬಗ್ಗೆ ಏನೂ ಕ್ರಮ ತೆಗೆದುಕೊಂಡಿಲ್ಲ, ಕೋರ್ಟಲ್ಲಿ ಅಪಿಯರ್ ಆಗಿಲ್ಲ, ತಮ್ಮ ವಿಚಾರವನ್ನು ಹೇಳಿಲ್ಲ ಮತ್ತು ನಾವು ಮಾಡಿರುವಂಥ ಆಜ್ಞೆಗೆ ಬೆಂಬಲ ಕೂಡ ಕೊಟ್ಟಿಲ್ಲ. ಒಂದು ರೀತಿ ಇಂಡೈರೆಕ್ಟಾಗಿ ನಮ್ಮ ಈ ಸಮುದಾಯಗಳಿಗೆ ಏನು ಹಿಂದುಳಿದ ವರ್ಗದ ತೊಂದರೆ ಆಗದಂತೆ ನಾವು ಮಾಡಿರುವಂಥದ್ದು ಇದು ಒಂದೇ ದಾರಿ. ಈಗ ಅದನ್ನು ಇವರು ಗಂಭೀರವಾಗಿ ತೆಗೆದುಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಬೇಕಾಯಿತು, ಮಾಡಿಲ್ಲ. ಈಗಲಾದರೂ ಕೂಡ ಅದನ್ನು ಸಂಬಂಧಪಟ್ಟಂಥ ಲೀಗಲ್ ಅವರಿಗೆ ಮಾತನಾಡಿ ಆ ವಾದವನ್ನು ಮಾಡಿ ನ್ಯಾಯವನ್ನು ಕೊಡಿಸ್ಬೇಕು ಒಂದು. ಇನ್ನೊಂದು, ಅವ್ರಿಗೆ ಕರೆದು ಮಾತಾಡಬೇಕು, ಕರೆದು ಮಾತಾಡಬೇಕು. ಮತ್ತು ಯಾರಿಗೂ ಅನ್ಯಾಯ ಆಗದಂತೆ ಒಂದು ಸಮಾಜಕ್ಕೆ ನ್ಯಾಯ ಕೊಡೋಕ್ಕೆ ಸಾಧ್ಯ ಇದ್ದರೆ ಮಾಡಬೇಕು. ಇದು ಇಡೀ ರಾಷ್ಟ್ರದ ವಿಚಾರ ಆಗಿದೆ, ಇಡೀ ರಾಷ್ಟ್ರದಲ್ಲಿ ಈ ವಿಚಾರ ಇದೆ. ಬ್ಯಾಕ್ವರ್ಡ್ ಕ್ಲಾಸ್, ಅಮಂಗ್ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಅದು ಗುಜ್ಜರ್ದಿರ್ಬೋದು, ಮರಾಠ ಇರ್ಬೋದು, ಜಟ್ ಇರ್ಬೋದು, ಈ ಥರ ಹಲವಾರು ಸಮುದಾಯಗಳು ಇದನ್ನು ಇದು ಮಾಡ್ತಾಯಿದ್ವಿ. ಒಂದಿಲ್ಲ ಒಂದು ದಿವಸ ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗಿ ಇದಕ್ಕೆ ಪರಿಹಾರ ಸಿಗ್ತದೆ. ಆದರೆ ರಾಜ್ಯ ಸರ್ಕಾರ ನಾವು ಯಾರಿಗೂ ತೊಂದರೆ ಮಾಡದಂತಿರುವಂಥ ಆಜ್ಞೆಯನ್ನು ಮಾಡೋದಕ್ಕೆ ಇವ್ರಿಗೇನು ತೊಂದರೆ ಅಂತ ನಾನು ಕೇಳ್ತಾ ಇದ್ದೇನೆ. ಆದರೆ ಅವ್ರಿಗೆ ಮನಸ್ಸಿಲ್ಲ, ಒಂದು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಆ ಸ್ವಾಮೀಜಿ ಮೇಲೆ ದ್ವೇಷ, ಆ ಸಮುದಾಯಗಳ ಮೇಲೆ ದ್ವೇಷ ಮಾಡಿ ಲಾಠಿ ಚಾರ್ಜ್ ಮಾಡಿದ್ದಾರೆ, ರಕ್ತ ಸುರಿಸಿದ್ದಾರೆ. ಬಹಳ ದೊಡ್ಡ ಪ್ರಮಾಣದ ನೋವು ಎಲ್ಲಗಳಾಗಿದ್ದಾವೆ. ಹೀಗಾಗಿ ಸಮುದಾಯ ಆಕ್ರೋಶ ಆಗಿದೆ. ಇದು ಪ್ರಜಾಪ್ರಭುತ್ವದ ಲಕ್ಷಣ ಅಲ್ಲ. ಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು ಕಾನ್ಸ್ಟಿಟ್ಯೂಷನ್ ಕೈಲಿ ಹಿಡ್ಕೊಂಡು ಓಡಾಡ್ತಾರೆ, ಅದರ ಮಾಡೋದೆಲ್ಲ ಅದರ ವಿರುದ್ಧವೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಇದೊಂದು ದಮನಕಾರಿ ಆಗಿರುವಂಥ ಕ್ರಮ ಇದೆ, ಇದು ಡಿಕ್ಟೇಟರ್ಶಿಪ್ ಸರ್ಕಾರ ಇದೆ. ಇದನ್ನು ಕೂಡಲೇ ನಾವು ಖಂಡಿಸ್ತೀವಿ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅಮಾನತು ಮಾಡಬೇಕು. ಅಷ್ಟೇ ಅಲ್ಲ, ಅವ್ರನ್ನ ಕರೆದು ಮಾತನಾಡಿ ಸಮಸ್ಯೆ ಬಗೆಹರಿಸೋದಕ್ಕೆ ಒಂದು ಸ್ಪಷ್ಟವಾದಂಥ ನಿಲುವನ್ನು ಮುಖ್ಯಮಂತ್ರಿಗಳು ಪ್ರಕಟಣೆ ಮಾಡಬೇಕು. ಅಂದಾಗ ಶಾಂತಿ ಆಗುತ್ತೆ. ಶಾಂತಿ ರೀತಿಯಿಂದ ಇದನ್ನು ಬಗೆಹರಿಸಬೇಕಾಗುತ್ತೆ.
ಸರ್, ಸರ್ಕಾರ.